5 ದೀಪಗಳಿದ್ವು ಅಲ್ಲಿ. 5 ಸಾರಿ ಐತ್ಲ ಆರಿಸ್ಬೇಕಿತ್ತ. ಇವ್ರದ್ದೆಲ್ಲ ಐತಲ್ಲ ಇದೇ ಜಾಗದ ಮೇಲೆ ಅವ್ರ ಐತಲ್ಲ ನಿಜವಾಗಿ ದರ್ಶನ ಪಡೆದ್ರ ಅಂತ ಹೇಳಿ ಹೇಳ್ತಾರ. ಸ್ನೇಹಿತರೆ, ಏನಂದ್ರೆ ಇಲ್ಲೆಲ್ಲ ರೂಮ್ ಎಲ್ಲ ಭಾಳ ಕಮ್ಮಿ ಇದ್ರಾಗ ಸಿಗ್ತಾವ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶರ್ಟ ಮತ್ತು ಬನಿನ ತೆಗೆದು ಹೋಗ್ಬೇಕು. ಮತ್ತು ಹೆಣ್ಮಕ್ಳು ಐತ್ಲ ಸೀರೆ ಮತ್ತು ಚೂಡಿದಾರ ಹಾಕೊಂಡೇ ಹೋಗ್ಬೇಕು. ಎಲ್ಲ ಪ್ರಸಾದ ತೊಗೊಂಡಿವಿ, ನೋಡ್ಬೋದು ಏನೇನು ಕೊಟ್ಟಾರ ಅಂತೇಳಿ. ರೈಸ್ ಐತಿ, ಸಾಂಬಾರ್ ಐತಿ. ಇದು ಒಂದು ಅಮೃತಕ್ಕೆ ಸಮಾನ. ಇದಕ್ಕೆ ಯಾವುದೇ ರೀತಿ ನಾವು ಹೆಸರೇನು ಇಡಲ್ಲ. ಇದೈತ್ಲ ಪ್ರತಿದಿನ ಇಲ್ಲಿ ಇರ್ತೈತಿ. ಅದ್ರ ಟೈಮಿಂಗ್ ಏನಂದ್ರೆ ಇಷ್ಟು ಚಲೋ ಐತಲ್ಲ, ಅದೈತಲ್ಲ ನಾ ಬರೇ ಶಬ್ದೊಳಗೆ ಹೇಳೋಕ್ಕಾಗಲ್ಲ. ನಿಮಗೆ ಐತಲ್ಲ ಮತ್ತೊಂದು ಪ್ಲೇಸ್ ತೋರಿಸ್ಬೇಕಂತೇಳಿ ನಾ ಬಂದೀನಿ. ಅದು ಯಾವ್ದಂದ್ರೆ ಏನ್ರ ಹಿಂಗೇನ್ರ ಸರಿ ತಂದ್ರೆ ಈ ಬಂಡೆ ಏನಾಗ್ತೈತೆ ಅನ್ಸತೈತಿ ನನಗೆ. ಈಗೇನು ತಾವು ನೋಡತ್ತಿರಲ್ಲ, ಇದು ಶ್ರೀ ಅಪ್ಪಣ್ಣಾಚಾರ್ಯರ ಮನೆ. ರಾಘವೇಂದ್ರ ಸ್ವಾಮಿಗಳು ಐತಲ್ಲ ಅಲ್ಲಿ ಮಕ್ಕೊಂತಿರಲ್ಲ, ಅದು ಜಾಗ ಅಲ್ಲಿ ನೀವು ನೋಡ್ಬೋದು ಯಾವ ರೀತಿ ಐತೆ ಅಂತೇಳಿ. ನೋಡ್ರಿ, ಇಬ್ರು ಶ್ರೀಕಾಂತ ಇಬ್ರು ಐತ್ಲ ಒಂದೇ ಹೆಸರ, ಮತ್ತು ಇಬ್ರು ಕೂಡ ರಾಯಚೂರ್ದಾರ. ಇಲ್ಲಿ ಮೊಸಳೆಗಳು ಅದಾವ ಅಂತೇಳಿ ಒಂದು ಬೋರ್ಡ್ ಐತಿ, ಯಾರು ಕೂಡ ನೀರಾಗ ಹೋಗಕ್ ಬೇಡ್ರಿ, ಮೊಸಳೆ ತುಂಬಾ ಅಪಾಯಕಾರಿ. ನಿಜವಾದಲ್ಲ ಪಂಚಮುಖಿ ಅಲ್ಲಿ ದರ್ಶನ ಮಾಡ್ಕೊಂಡ್ ಬರ್ತಿರಲ್ಲ, ಇಲ್ಲಿ ಕೆಳಗೆ ಐತಿ. ಕೆಳಗೆ ಬಂದಾಗ ನೋಡೋದು ಮಿಸ್ ಮಾಡೋಕೆ. ನಮಸ್ಕಾರ ಎಲ್ಲ ಕನ್ನಡ ಮನಸ್ಸುಗಳಿಗೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿ ಬಂದೀವಿ ಅಂದ್ರೆ ಇಲ್ಲಿ ತುಂಗಭದ್ರಾ ನದಿ ಒಳಗೆ ಅದೀವಿ. ಈಗ ತುಂಗಭದ್ರಾ ನದಿ ಒಳಗೆ ಅದೀವಿ ಅಂದ್ರೆ ತುಂಗಭದ್ರಾ ನದಿ ಐತಲ್ಲ, ಇಲ್ಲಿಂದನೇ ಎಲ್ಲ ಹರ್ಕೊಂಡು ಹೋಗ್ತೈತಿ. ಈಗ ನೀರು ತುಂಗಭದ್ರಾ ನದಿ ಒಳಗೆ ನೀರು ಕಮ್ಮಿ ಐತೆ ಅಂತೇಳಿ ನಮಗೆ ಇಲ್ಲ ಈ ರೀತಿ ನೋಡಕ್ಕೆ ಕಾಣತೈತಿ. ಇಲ್ಲಾಂದ್ರೆ ಇಂಥ ಜಾಗದಲ್ಲಿ ನಾವು ನಿಂತ ಬ್ಲಾಗ್ ಎಲ್ಲ ಮಾಡೋಕ್ಕಾಗಲ್ಲ. ಮತ್ತೆ ಸ್ನೇಹಿತರೆ, ಆಗಲೇ ನಿಮ್ಗೆ ಟೈಟಲ್ ಮತ್ತು ತಮ್ಮನ್ನ ನೋಡಿ ಗೊತ್ತಾಗಿರ್ತೈತಿ ಎಲ್ಲಿ ಬಂದೀವಿ ಅಂದ್ರೆ ನಾವು ನಮ್ಮ ಶ್ರೀ ಗುರು ರಾಯರಿಗೆ ಭೇಟಿ ಆಗಕ್ಕೆ ಬಂದೀವಿ. ಯಾಕಂದ್ರೆ ನಮಗೆ ಐತಲ್ಲ ಈಗ ರಾಯರ ಕರ್ಸ್ಕೊಂಡಾರ. ಒಂದ್ಸಲ 2 ವರ್ಷ ಹಿಂದೆ ಒಂದ್ಸಲ ಬಂದಿದ್ನಿ. ಈಗ ಐತಲ್ಲ ಮತ್ತೆ ರಾಯರ ಐತಲ್ಲ ಕರ್ಸ್ಕೊಂಡಾರ. ಅದಕ್ಕೈತಲ್ಲ ಇವತ್ತೈತಲ್ಲ ರಾಯರ ಕಡೆ ಬಂದೈತಲ್ಲ ರಾಯರಿಗೆಲ್ಲ ನಮಸ್ಕಾರ ಮಾಡಿ ಅವ್ರದ್ದೆಲ್ಲ ಆಶೀರ್ವಾದ ತೊಗೊಂಡ ಮತ್ತೈತಲ್ಲ ನಾವು ಇವತ್ತೈತಲ್ಲ ರಾಯರ ದರ್ಶನ ಮಾಡ್ಕೊಂಡೈತಲ್ಲ ಇವತ್ತೈತಲ್ಲ ರಾಯರದೆಲ್ಲ ಮಹಿಮೆ ಎಲ್ಲ ತಿಳ್ಕೊನು. ನನಗೂ ಎಷ್ಟು ಗೊತ್ತೈತಿ ನಿಮಗೆಲ್ಲ ಅಷ್ಟು ಹೇಳ್ತೀನಿ. ಅದಕ್ಕಾಗಿ ಐತಲ್ಲ ಈ ಬ್ಲಾಗ್ ನೋಡ್ರಿ. ಮತ್ತೈತಲ್ಲ ಇಲ್ಲಿ ಎಲ್ಲೇ ರೂಮ್ ಎಲ್ಲ ಫೆಸಿಲಿಟಿ ಏನೈತಿ, ಮತ್ತೈತಲ್ಲ ಪಂಚಮುಖಿ ಆಂಜನೇಯ ಇಂಥವ ಹಲವಾರು ಐತ್ಲ ಪ್ಲೇಸ್ ಅದಾವ. ಆ ಪ್ಲೇಸ್ ಐತ್ಲ ಹಿಂಗೆ ಮುಂದೆ ವಿಡಿಯೋ ಹೆಂಗೆ ಮುಂದುವರಿತೈತ್ಲ ಹಂಗೆ ನಾವು ನೋಡ್ಕೊತ ಮತ್ತು ತಿಳ್ಕೊತ ಹೋಗೋನು. ಮತ್ತು ಬಂದಾಗ ಐತಲ್ಲ ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಏನಂದ್ರೆ ಐತಲ್ಲ, ಇಲ್ಲಿ ಬಂದಾಗ ನಿಮ್ಮ ಸಾಮಾನು ಏನು ತಂದಿರ್ತಿರಲ್ಲ ಅವು ಹಂಗೆ ಒಯ್ದು ಬಿಡ್ರಿ. ಇಲ್ಲೂ ನೋಡ್ರಿ ಎಲ್ಲ ಎಷ್ಟು ಅಂದ್ರೆ ಎಷ್ಟು ಗಲೀಜು ಮಾಡಿಬಿಟ್ಟಾರ. ನದಿ ಅನ್ನೋದೈತಲ್ಲ ತಿಪ್ಪಿ ಮಾಡಿಬಿಟ್ಟಾರ, ಈ ರೀತಿ ಹೊಲಸು ಮಾಡಿಬಿಟ್ಟಾರ, ಅದು ನೋಡೋಕ್ಕಾಗಲ್ಲ. ಅದಕ್ಕೈತ್ಲ ಎಲ್ಲ ಬರೋ ಭಕ್ತಾದಿಗಳಲ್ಲಿ ಒಂದು ರಿಕ್ವೆಸ್ಟ್ ಏನಂದ್ರೆ ಬಂದಾಗ ಐತ್ಲ ಸಾಬೂನ್ ಪುಡಿಲಿ ಜಳಕ ಮಾಡಬೇಡ್ರಿ. ಒಂದಿನ ಸೋಪ್ ಹಾಕಿಲ್ಲ ಅಂದ್ರೆ ಏನು ರಾಯರ್ ಏನು ಬ್ಯಾಡನಲ್ಲ. ಅದಕ್ಕೈತಲ್ಲ ಒಂದಿನ ಸೋಪ್ ಹಾಕ್ಲಾರ್ದ ಜಳಕ ಮಾಡ್ರಿ, ಏನಾಗಲ್ಲ. ಮತ್ತು ತೆಂಗಿನಕಾಯಿ ಹಾರ ಅದು ಇದು ಏನು ತಂದಿರ್ತಿರಲ್ಲ, ಹೆಂಗೆ ತಂದಿರ್ತಿರಲ್ಲ ಹಂಗೆ ಒಯ್ಯಿರಿ. ಇಲ್ಲೆಲ್ಲ ಹೊಲಸೆಲ್ಲ ಮಾಡಿ ಗಲೀಜು ನೋಡ್ರಿ ಇಲ್ಲಿ ಎಷ್ಟಾಗೈತಿ. ಇಲ್ಲಿ ಯಾರು ಕ್ಲೀನ್ ಮಾಡೋರು ಇಲ್ಲ ಅನ್ಸುತ್ತೆ. ಅದಕ್ಕೈತಲ್ಲ ಬಂದಾಗ ಇಂಥ ಪವಿತ್ರವಾದ ಸ್ಥಳಕ್ಕೆ ಬಂದಾಗ ಎಲ್ಲ ಕ್ಲೀನ್ ಇಡೋ ಕೆಲಸ ಸ್ವಲ್ಪ ಮಾಡ್ರಿ ಅಂತೇಳಿ ಹೇಳ್ತೀನಿ. ಮತ್ತು ಐತ್ಲ ಬೃಂದಾವನ ಕಡೆ ಹೋಗೋನು. ಬೃಂದಾವನ ಐತ್ಲ ಇಲ್ಲಿಂದ ಕಾಣತೈತಿ, ಹೋಗೊಂಬರ್ರಿ ಗಂಗಾದೇವಿ ಅಂತೇಳಿ. ನೀವು ತುಂಗಭದ್ರಾ ನದಿ ಕಡೆ ಬರ್ತೀರಲ್ಲ, ಆಗ ತಾಯಿ ಐತ್ಲ ಗಂಗಾದೇವಿ ದರ್ಶನ ಮಾಡ್ಕೋರಿ.
ನಾನು ಹೋದ ಸಲ 2 ವರ್ಷದಿಂದ ಬಂದಿದ್ದಿಲ್ಲ, ಅವಾಗ ಐತ್ಲ ನೀರೆಲ್ಲ ಇಲ್ಲಿ ಮಟ್ಟ ತುಂಬಿದ್ದು. ಆದ್ರೆ ಐತ್ಲ ಈ ಸಲ ನೋಡ್ಬೋದು ನೀರು ಐತಲ್ಲ ಎಷ್ಟು ಕಮ್ಮಿ ಅದಾವ ಅಂತೇಳಿ. ಈ ಸಲ ರೈಟ್ ಸೈಡ್ ಹೋದ್ರಿ ಅಂದ್ರೆ ತುಂಗಭದ್ರಾ ನದಿ ಕಡೆ ಹೋಗ್ತೀರಿ. ಮತ್ತು ಇನ್ನೊಂದು ಐತಲ್ಲ ಅದೆಲ್ಲಿ ಹೋಗ್ತೈತೆ ಅಂದ್ರೆ ಪ್ರತಿದಿನ ಐತಲ್ಲ ಅನ್ನ ಪ್ರಸಾದ ಇರ್ತೈತಿ, ಅಲ್ಲಿ ಕರ್ಕೊಂಡು ಹೋಗ್ತೈತಿ. ಅದ್ರಗಿಂತ ಪೈಲ ಐತಲ್ಲ ನೀವು ಮಂತ್ರಾಲಯಕ್ಕೆ ಬರ್ತಿರಲ್ಲ, ಎಷ್ಟು ಅಂದ್ರೆ ಎಷ್ಟು ಅದ್ಭುತವಾಗೈತೆ ಅಂದ್ರೆ ನನಗೈತಲ್ಲ ಒಂಥರ ಭಾಳ ಅಂದ್ರೆ ಭಾಳ ಶಾಂತಿ ಮತ್ತು ಭಕ್ತಿ ಒಳಗೆ ಮುಳುಗಿನಿ ಅಂತ ಆ ಥರ ಐತಿ. ಇಲ್ಲಿ ನೋಡ್ಬೋದು ಪ್ರತಿಯೊಂದು ಐತಲ್ಲ ಇಲ್ಲಿ ಮಂತ್ರಾಲಯ ಒಳಗೆ ಐತಲ್ಲ ರಾಘವೇಂದ್ರ ಸ್ವಾಮೀಜಿದ ಎಲ್ಲ ರೀತಿಯಲ್ಲಿ ಎಲ್ಲ ಡೀಟೇಲ್ಸ್ ಎಲ್ಲ ಬರ್ದು ಎಷ್ಟು ಅದ್ಭುತವಾಗಿ ಮಾಡ್ಯಾರ ಅಂದ್ರೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಸೂಪರ್. ಮತ್ತು ಇನ್ನೊಂದು ಮ್ಯೂಸಿಯಂ ಐತಲ್ಲ, ನೀವು ಐತಲ್ಲ ಎಷ್ಟು ಓದಿ ಎಷ್ಟು ತಿಳ್ಕೊಂಡ್ರು ಸಾಕಾಗಲ್ಲ, ಅಷ್ಟು ದೊಡ್ಡದೈತಿ ಮ್ಯೂಸಿಯಮ್. ನಾನೇನೋ ಮ್ಯೂಸಿಯಮ್ ಸಣ್ಣ ಐತಿ ಅಂತ ಮಾಡಿದ್ನಿ, ಆ ಮ್ಯೂಸಿಯಂ ಭಾಳ ದೊಡ್ಡದೈತಿ. ಐತಲ್ಲ ನೀವು ಇಲ್ಲಿ ಬಂದಾಗ ಐತಲ್ಲ ಕಣ್ಣು ತುಂಬ್ಕೊಂಡ್ರನ ನಿಮ್ಗೆ ಗೊತ್ತಾಗ್ತೈತಿ ಅದು ಹೆಂಗೈತೆ ಅಂತೇಳಿ. ಒಂದ್ಸಲ ಮಂತ್ರಾಲಯಕ್ಕೆ ಬಂದಾಗ ಐತಿ ಮ್ಯೂಸಿಯಂ ಮತ್ತು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನಾನು ಹಿಂದೆ ನೋಡ್ಬೋದು ತಾವು ಎಷ್ಟು ಭಕ್ತಾದಿಗಳು ಬಂದಾರ ಅಂತೇಳಿ. ಬಿಸಿಲು ಭಾಳ ಐತಿ, ಬಿಸಿಲು ಭಾಳ ಐತಿ ಅಂತೇಳಿ ನಾ ಚಸ್ಮಾ ಹಾಕೊಂಡಿನಿ. ನೀವು ಮಂತ್ರಾಲಯ ನೋಡತ್ತಿರಲ್ಲ, ಈ ಮಂತ್ರಾಲಯ ಇರೋಕ್ಕಿಂತ ಪೈಲ ಐತಿ
ಮಂಚಮ್ಮ ಅಂತೇಳಿ ಒಂದು ಗುಡಿ ಇತ್ತು.
ರಾಯರು ಇಲ್ಲಿ ಬಂದು ಕೇಳಿದಾಗ ನಾವು ಇಲ್ಲಿ ನೆಲೆಸ್ಬೇಕು ಮತ್ತು ಜೀವಂತ ಸಮಾಧಿ ಆಗಬೇಕು ಅಂದ ದೇವಸ್ಥಾನ ಐತಲ್ಲ, ಅವಾಗ ಇಲ್ಲಿದ್ದಾಗ ತೆಗಿಬೇಕಾತು. ಮತ್ತೆ ಐತಲ್ಲ ಆಗ ರಾಯರು ಹೇಳಿದ್ರು ಮೊದಲು ಐತಲ್ಲ ನಿಮ್ದು ನಮಸ್ಕಾರ ಮಾಡಿ ನನ್ನ ಕಡೆ ಬರ್ಬೇಕಂತ ಹೇಳಿದ್ರು. ಅದೈತಲ್ಲ ಈಗ ನೋಡತ್ತೀರಿ ನೀವು ಸ್ಕ್ರೀನ್ ಮ್ಯಾಲ ಬರತೈತಲ್ಲ ಇದೈತಿ. ಈಗಲ ಮಂತ್ರಾಲಯ ಒಳಗೆ ಹೋಗಿ ದರ್ಶನ ಮಾಡೋನು. ಕ್ಯಾಮ್ರಾ ಅಲ್ಲೆಲ್ಲ ಅಲೌಡ್ ಇಲ್ಲ. ನಾನು ಐತ್ಲ ಹೊರಗಿಂದ ಎಷ್ಟು ಆಗ್ತೈತಿ ಅಷ್ಟು ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಬರ್ರಿ ಮತ್ತು ಒಳಗೆ ಹೋಗೋಣಂತ. ಒಂದು ಮಂತ್ರ ಬರ್ತಾರ, ಆ ಮಂತ್ರ ನಿಮ್ಗೆ ಓದಿ ಹೇಳ್ತೀನಿ ನೋಡ್ರಿ, ಅದು ಎಷ್ಟು ಅದ್ಭುತವಾಗೈತಿ ನೋಡ್ರಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಷ್ಟು ಇದು ನೋಡ್ರಿ, ನೀವು ಒಳಗೆ ಹೋಗ್ತೀರಿ ಅಂದ್ರೆ ಬೆಳ್ಳಿದೈತಿ ಇದೆಲ್ಲ. ಇದೆಲ್ಲ ಯಾರು ಮುಟ್ಟಬಾರ್ದು ಅಂತೇಳಿ ಕಾಚೊಳಗೆ ಹಾಕಿದೈತಿ ನೋಡ್ರಿ. ಈ ರೀತಿ ಐತಿ ಇದೊಂದು. ಅಂದ್ರೆ ಮಂತ್ರಾಲಯಕ್ಕೆ ಬಂದಾಗ ನಿಮ್ಗೆ ಅಲ್ಲಿ ದರ್ಶನ ಮಾಡೋಕ್ಕಾಗಿಲ್ಲ ಅಂದ್ರೆ ಈ ಸ್ಕ್ರೀನ್ ಮೇಲೂ ತೋರಿಸ್ತಾರ, ನೀವು ಇದ್ರ ಮೇಲೂ ಕೂಡ ದರ್ಶನ ಮಾಡ್ಕೋಬಹುದು. ನಾವು ರಾಘವೇಂದ್ರ ಸ್ವಾಮಿಯವರ ದರ್ಶನ ಎಲ್ಲ ಪಡ್ಕೊಂಡು ಮತ್ತು ಅಲ್ಲಿ ಹೋದಾಗ ಐತಲ್ಲ ನಮಗೈತಲ್ಲ ಯಾವ ಶರ್ಟಿಗೆಲ್ಲ ಅಲೌಡ್ ಇರಲ್ಲ. ಶರ್ಟ ಮತ್ತು ಬನೀನ ತೆಗೆದು ಹೋಗ್ಬೇಕು. ಮತ್ತು ಹೆಣ್ಮಕ್ಳು ಐತಲ್ಲ ಸೀರೆ ಮತ್ತು ಚೂಡಿದಾರ ಹಾಕೊಂಡೇ ಹೋಗ್ಬೇಕು. ಇದು ಐತಲ್ಲ ಮಂತ್ರಾಲಯದಲ್ಲಿರುವ ಒಂದು ಪದ್ಧತಿ. ತಾವು ಬಂದಾಗ ಇದೈತಲ್ಲ ಪದ್ಧತಿ ಪಾಲಿಸ್ಬೇಕು. ಮತ್ತು ಐತಲ್ಲ ಹತ್ರ ಹೋಗ ನೀವು ಲುಂಗಿ ಹಾಕೊಂಬಂದ್ರೆ ಇದು ಮಸ್ತ್ ಇರ್ತೈತಿ, ಹಾಕೊಂಬರ್ರಿ ಎಲ್ಲರೂ. ರಾಘವೇಂದ್ರ ಸ್ವಾಮಿಯವರ 4 ರೂಪಗಳು. ಈಗ ಇವ್ರೈತಲ್ಲ ಪ್ರಹ್ಲಾದರು, ಮತ್ತು ಐತಲ್ಲ ಇವ್ರೈತಲ್ಲ ಈ ಕಲಿಯುಗದ ನಮ್ಮ ರಾಯರು. ರಾಘವೇಂದ್ರ ಸ್ವಾಮಿಯವರೈತಲ್ಲ 700 ವರ್ಷಗಳ ಕಾಲ ಇಲ್ಲೇ ವಾಸಿಸ್ತೀನಿ ಅಂತ ಹೇಳ್ಯಾರ. ಮತ್ತು ಆದ್ರೂ ಐತಲ್ಲ ಇನ್ನಾದರೂ ಅವ್ರು ಇಲ್ಲೇ ಇದಾರ ಅನ್ಸತೈತಿ ನನಗೆ. ಯಾಕಂದ್ರೆ ಇನ್ನಾದರೂ ಆ ಭಕ್ತಿಗೆ ಮತ್ತೊಂದು ಹೆಸರು ಮಂತ್ರಾಲಯ ಹೇಳಿದ್ರೆ ಏನು ತಪ್ಪಾಗಲ್ಲ. ಹಸುನು ಭಾಳ ಆಗೈತಿ, ಹಸು ಭಾಳ ಆದಾಗ ಐತಲ್ಲ ಇಲ್ಲಿ ಪ್ರತಿನಿತ್ಯ ಐತಲ್ಲ ಅನ್ನ ದಾಸೋಹ ಇರ್ತೈತಿ. ನೋಡ್ಬೋದು ಅನ್ನಪೂರ್ಣ ಭೋಜನ ಶಾಲೆ ಅಂತೇಳಿ. ಈಗ ಐತಲ್ಲ ನಾವು ಒಳಗೆ ಹೋಗಿ ಇಲ್ಲಿ ಐತಲ್ಲ ಊಟ ಎಲ್ಲ ಮಾಡೋಣ ಅಂತ ನೋಡ್ಬೋದು. ತಾವು ಜನ ಭಾಳ ಅದಾರ ಅನ್ನ ದಾಸೋಹ ಕಡೆ ಹೋಗಾಕಂದ್ರ ಹೋಗೋಣಂತ ಹಂಗ ಲೈನ್ ಒಳಗೆ ಹೊಂಟಿವಿ. ನೋಡ್ಬೋದು ಎಷ್ಟು ಜನ ಹೊಂಟಾರ.
ಎಲ್ಲ ಪ್ರಸಾದ ತೊಗೊಂಡಿವಿ, ನೋಡ್ಬೋದು ಏನೇನು ಕೊಟ್ಟಾರ ಅಂತೇಳಿ. ರೈಸ್ ಐತಿ, ಸಾಂಬಾರು ಐತಿ, ಪಾಯಸ ಐತಿ, ಮತ್ತು ಮೊಸರು ಐತಿ. ಇದೈತಲ್ಲ ನಾವು ಶ್ರೀ ರಾಘವೇಂದ್ರ ಸ್ವಾಮಿಯವರ ದೇವಸ್ಥಾನಕ್ಕೆ ಬಂದಾಗ ನಮಗೆ ಸಿಗ್ತಿರೋ ಪ್ರಸಾದ. ಮತ್ತು ಇದು ಕೂಡ ಈ ಪ್ರಸಾದ ಯಾವುದಕ್ಕೂ ಕಮ್ಮಿ ಇಲ್ಲ. ಇದೈತಲ್ಲ ನಾ ಖರೆ ಹೇಳ್ತೀನಿ, ಏನಂತಂದ್ರೆ ಇದು ಒಂದು ಅಮೃತಕ್ಕೆ ಸಮಾನ. ಇದಕ್ಕೆ ಯಾವುದೇ ರೀತಿ ನಾವು ಹೆಸರೇನು ಇಡಲ್ಲ. ಇದೈತಲ್ಲ ಪ್ರತಿದಿನ ಇಲ್ಲಿ ಇರ್ತೈತಿ. ಅದ್ರ ಟೈಮಿಂಗ್ ಏನಂದ್ರೆ ಮಧ್ಯಾಹ್ನ 11ರಿಂದ ಈಗ 2 ಗಂಟೆ ಮಟ ಇರ್ತೈತಿ. ಸಂಜೆ ಟೈಮ್ ಏನಂದ್ರೆ 7:30ರಿಂದ 9 ಗಂಟೆ ಮಟ ಇರ್ತೈತಿ. ನಿಮ್ಗೆ ಸಂಜೆನೂ ಪ್ರಸಾದ ಇರ್ತೈತಿ ಮತ್ತು ಮಧ್ಯಾಹ್ನವೂ ಇರ್ತೈತಿ. ತಾವು ಬಂದಾಗ ಎಲ್ಲ ಪ್ರಸಾದ ಮಾತ್ರ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಪ್ರಸಾದ ಭಾಳ ರುಚಿಕರ ಆಗಿರ್ತೈತಿ. ಆ ಪ್ರಸಾದ ತಿಂದಾಗ ಎಲ್ಲ ನಮ್ಮ ಜೀವನ ಪಾವನ ಆಗೋದು, ಮತ್ತು ಎಲ್ಲ ನಾವು ಮಾಡಿದ ಪಾಪ ಕರ್ಮಗಳು ಎಲ್ಲ ಪುಣ್ಯ ರೂಪದಲ್ಲಿ ಬರ್ತಾವ ಅಂತೇಳಿ ನಾನು ಅನ್ಕೋತೀನಿ. ಈಗೆಲ್ಲ ನನಗೆ ಹಸುನೂ ಆಗೈತಿ, ನಾನು ಎಲ್ಲ ಊಟ ಮಾಡಿ ಮತ್ತೆ ಎಲ್ಲ ನಿಮ್ಗೆ ಹೊರಗೆ ಹೋಗಿ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀನಿ. ನಾವು ಅಲ್ಲಿ ಊಟ ಮಾಡಕ್ಕೆ ಹೋಗಿದ್ದು, ಅಲ್ಲೂ ಕೂಡ ಭಾಳ ಅಂದ್ರೆ ಭಾಳ ಕ್ಲೀನ್ ಇತ್ತು. ಇದೆಲ್ಲ ಕ್ಲೀನ್ನೆಸ್ ಭಾಳ ಅಂದ್ರೆ ಭಾಳ ಮೇಂಟೈನ್ ಮಾಡ್ಯಾರ ಇವರ ರಾಯರ ಚಾರಿಟಿದವ್ರು. ಇದು ಕೂಡ ಒಂದು ಗ್ರೇಟ್ ಅಂತನ ಹೇಳ್ತೀನಿ. ಇದು ತುಂಬ ಒಳ್ಳೆಯ ಕೆಲಸ. ನೀವೇನಾದರೂ ಈ Mantralaya ಕ್ಕೆ ಬರ್ತೀರ ಅಂದ್ರೆ ನಮ್ಗೆ ರಾಯಚೂರಿಂದ 15 ಕಿಲೋಮೀಟ್ರ್ ಬೀಳ್ತೈತಿ. ಮತ್ತು ಬಸ್ ಸ್ಟ್ಯಾಂಡ್ ಐತಲ್ಲ, ಇಲ್ಲೇ ಬಾಜುನೂ ಐತಿ. ಅಂದ್ರೆ 400 ಮೀಟ್ರ್ ಒಳಗೆ ಐತಲ್ಲ ಬಸ್ ಸ್ಟ್ಯಾಂಡ್ ಐತಿ, ಅದು ಕೂಡ ಸಮೀಪ ಐತಿ. ಮತ್ತು ತಾವು ಯಾವ ಊರಿಂದ ಬರತ್ತಿರಲ್ಲ ಆ ಊರಿಂದ ಒಂದು ಸ್ವಲ್ಪ ರೈಲ್ವೆ ಎಲ್ಲ ಟೈಮಿಂಗ್ ಎಲ್ಲ ಚೆಕ್ ಮಾಡ್ಕೊರಿ ಮತ್ತು ಬರ್ರಿ. ಇದ್ರೆ ಏನಂದ್ರೆ ಇಲ್ಲೆಲ್ಲ ರೂಮ್ ಎಲ್ಲ ಭಾಳ ಕಮ್ಮಿ ಇದ್ರಾಗ ಸಿಗ್ತಾವ. ಕಮ್ಮಿ ಅಂದ್ರೂ 500 ರೂಪಾಯಿ ಸಿಗ್ತಾವ. ಅದು ನೀವು ಎತ್ರಾಗ ತೊಗೋತ್ರಿ ಅಂದ್ರೆ ಅವ್ರದ್ದು ಐತಲ್ಲ ಚಾರಿಟಿ ಐತಿ, ಅವ್ರ ಹತ್ರ ಹೋಗ ನಿಮ್ಗೆ ಕಮ್ಮಿ ಬೆಲೆದಾಗ ಭಾಳ ಅಂದ್ರೆ ಕಮ್ಮಿ ಬೆಲೆಗೆ ಸಿಗ್ತಾವ. ಮತ್ತು ನೀವು ಏನಾರ ಹೊರಗೆ ತೊಗೋತ್ರಿ ಅಂದ್ರೆ ಅಲ್ಲಿ ಭಾಳ ರೇಟ್ ಇರ್ತೈತಿ. ಭಾಳ ಅಂದರೂ 1500 700 ರೂಪಾಯಿ ಒಳಗೆ ಸಿಗ್ತೈತಿ. ಅದಕ್ಕೆ ಐತಲ್ಲ ನೀವು ಇದ್ರಾಗ ತೊಗೊಂಡ್ರೆ ಚಲೋ. ಮತ್ತು ಇದ್ರದ ಒಂದು ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಐತಲ್ಲ ಈ ಲಾಸ್ಟಿಗೆ ವೀಡಿಯೋ ಎಲ್ಲ ಮುಗಿದ್ಮೇಲೆ ಅದ್ರ ಕೆಳಗೆ ಲಿಂಕ್ ಆಗಿರ್ತೀನಿ. ಆ ಲಿಂಕ್ದಾಗ ಹೋಗಿ ನೀವೇನಾದರೂ ಇಲ್ಲಿ ಬರೋದಿದ್ರೆ ಆ ಟೈಮ್ದಾಗ ಬರೋಬ್ಬರ ಆ ವೆಬ್ಸೈಟಿಗೆ ಹೋಗಿ ರೂಮ್ ಎಲ್ಲ ಬುಕ್ ಮಾಡ್ಬೋದು. ಇದು ಎಲ್ಲಿ ಬರ್ತೈತೆ ಅಂದ್ರೆ ನಮ್ಮ ರಾಯಚೂರಿನಲ್ಲಿ ಬರ್ತೈತಿ, ಅದು ಕೂಡ ಆಂಧ್ರ ಬಾರ್ಡ್ರದಲ್ಲಿ ಬರ್ತೈತಿ. ಇಲ್ಲಿ ಬಂದಾಗ ನಿಮಗೆ ಆಂಧ್ರ ಮಂದಿನ ಭಾಳಷ್ಟು ಮಂದಿ ಸಿಗ್ತಾರ. ಒಂಥರ ಆಂಧ್ರ ಪ್ರದೇಶದಾಗ ಬಂದಾಗತ್ತೇನ ಆಗ್ತೈತಿ, ಯಾಕಂದ್ರೆ ಎಲ್ಲ ನಮ್ಗೆ ಆದ ಲ್ಯಾಂಗ್ವೇಜಲ್ಲಿ ನೋಡೋಕೆ ಸಿಗ್ತೈತಿ. ಅದು ಬಿಟ್ರೆ ಮತ್ತು ಕನ್ನಡದಾಗ ಭಾಳಷ್ಟು ಅಂದ್ರೆ ಭಾಳಷ್ಟು ಮಂದಿ ಕನ್ನಡದಾಗ ಹಾಕಿದ್ದು ಅದಾವ, ನಾವು ಅದು ಕೂಡ ನೋಡ್ಬೋದು. ಮತ್ತು ಇಲ್ಲೂ ನೋಡ್ಬೋದು ನಾವು ಹೇಳಿ ಮಾಡಿಸಿದ ಜಾಗ. ಯಾಕಂದ್ರೆ ಇಲ್ಲಿ Mantralaya ಬಂದಾಗ ನೀವೆಲ್ಲ ಫೋಟೋ ಹೊಡ್ಕೊಳಕ ಮತ್ತು ರೀಲ್ ಹೊಡ್ಕೊಳಕ ಇಲ್ಲೆಲ್ಲ ಕಡೆಯಿಂದ ಪರ್ಮಿಷನ್ ಐತಿ. ಇಲ್ಲಿ ನಿಂತಾಗ ನೀವು ಚಲೋ ತಮ ಐತ್ಲ ಫೋಟೋ ಬಿಟ್ಟು ಎಲ್ಲ ಹೊಡ್ಕೊಂಡು ಹೋಗ್ಬೋದು. ಜಾಗ ನೋಡ್ರಿ ಹೆಂಗೈತಿ. ನಾವು Mantralaya ಎಲ್ಲ ನೋಡ್ಕೊಂಡು ನಿಮಗೆ ಐತ್ಲ ಮತ್ತೊಂದು ಪ್ಲೇಸ್ ತೋರಿಸ್ಬೇಕಂತೇಳಿ ನಾ ಬಂದೀನಿ. ಅದು ಯಾವ್ದಂದ್ರೆ ಇಲ್ಲಿ ಐತಿ ನೋಡ್ರಿ ಇದ ಪ್ಲೇಸ್. ಏನಂದ್ರೆ ಇದ್ರದ್ದು ಹೆಸರು ಅಭಯ ಆಂಜನೇಯ ಅಂತೇಳಿ ಒಂದು ಆಂಜನೇಯ ಸ್ವಾಮಿದ ಮೂರ್ತಿ ಐತಿ. ಆ ಮೂರ್ತಿ ಐತಿ ಹೆಂಗೈತಿ ನಿಮ್ಗೆ ತೋರಿಸ್ತೀನಿ ಬರ್ರಿ, ಅದು ನೋಡ್ಕೊಂಡು ಬರೋನು. ಇಲ್ಲಿ ಮತ್ತು ಇಲ್ಲಿ ನಮಗೈತಲ್ಲ ನಮ್ಮ ಸ್ನೇಹಿತರು ಸಿಕ್ಕಾರ, ನಮ್ಮ ಯೂಟ್ಯೂಬರ್ ಅಂತೇಳಿ ನಮ್ಮ ಫ್ರೆಂಡ, ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಆದ್ರೆ ಸದ್ಯದ್ರಾಗ ಈಗ ಮಾಡಾತಿಲ್ಲ ಅವ್ರು, ಯಾಕಂದ್ರೆ ಸ್ವಲ್ಪ ಮನಿ ಪ್ರಾಬ್ಲಮ್ ಪರ್ಸ್ನಲ್ ಪ್ರಾಬ್ಲಮ್ಸ್ ಎಲ್ಲ ಮಾಡಾತಿಲ್ಲ. ಭಾಳ ಖುಷಿ ಆಯ್ತು ಯೂಟ್ಯೂಬರ್ ಅಂತ ಕೇಳಿ. ಹಾಯ್ ಅಣ್ಣ, ನಿಮ್ದು ಹೆಸರು? ಶ್ರೀಕಾಂತ್ ಅಂತೇಳಿ. ಇಲ್ಲಿ ರಾಯಚೂರವ್ರು ಇವರು. ಮತ್ತು ಇನ್ನೊಬ್ರು ಅದಾರ ಫ್ರೆಂಡ್ ನಮ್ರ. ನಿಮ್ದು ಅಣ್ಣ ಹೆಸರು? ಶ್ರೀಕಾಂತ್. ಇಬ್ರು ಶ್ರೀಕಾಂತ ನೋಡ್ರಿ, ಇಬ್ರು ಶ್ರೀಕಾಂತ, ಇಬ್ರು ಐತ್ಲ ಒಂದೇ ಹೆಸರು. ಮತ್ತು ಇಬ್ರು ಕೂಡ ರಾಯಚೂರ್ದವ್ರ ಮತ್ತು ಫ್ರೆಂಡ್ಸ್ ಎಲ್ಲ. ನಾವು ಅಭಯ ಆಂಜನೇಯ ಸ್ವಾಮಿದೆಲ್ಲ ದರ್ಶನ ಆತ ಮತ್ತು ನೋಡುದು, ನೀವು ಕೂಡ ನೋಡ್ಕೋರಿ. ಇದು ಅಭಯ ಆಂಜನೇಯ.
ಐತಲ್ಲ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಐತಲ್ಲ ಅಲ್ಲಿ ದರ್ಶನ ಎಲ್ಲ ಮಾಡ್ಕೊಂಬರ್ತೀರಿ. ಇಲ್ಲಿ ದರ್ಶನ ಮಾಡ್ಕೊಂಬಂದ್ಮೇಲೆ ಐತಲ್ಲ ನಮ್ಮ ಆಂಜನೇಯ ಸ್ವಾಮಿ ಮೀನ್ಸ್ ಪಂಚಮುಖಿ ಅವರ ಪಾದರಕ್ಷೆಗಳದಾವ. ಅವು ನಿಮ್ಗೆ ನಾನು ಹೆಂಗದಾವ ಅಂತೇಳಿ ತೋರಿಸ್ತೀನಿ ಬರ್ರಿ. ಇವ ನಿಜವಾದ ಪಾದರಕ್ಷೆಗಳು ನೋಡ್ರಿ, ಇಷ್ಟು ದೊಡ್ಡ ಐತಲ್ಲ ಆಂಜನೇಯ ಸ್ವಾಮಿ ಪಾದರಕ್ಷೆಗಳು. ಇವು ನಿಜವಾದ ಪಾದರಕ್ಷೆಗಳು ಅಂತೇಳಿ ಹೇಳ್ತಾರೆ. ನಂಬಲಾಗದ ನಂಬಾಕ ಮತ್ತು ನೋಡಕ್ಕೆ ಹೋಗಲ್ಲ, ಅಷ್ಟು ದೊಡ್ಡ ಅದಾವ್ರಿ ಅವ. ಮತ್ತು ಸಣ್ಣ ಅದಾವ, ಪುಟ್ಟಿ ಸಣ್ಣ ತೋರ್ಸ. ಇವು ನೋಡ್ರಿ, ಇವು ಸಣ್ಣ ಅಂತ ಅವು ದೊಡ್ಡ ಅಂತ. ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ ಇವು. ಏನು ಅಷ್ಟು ದೊಡ್ಡ ಪಾದರಕ್ಷೆ ನಮಗೆ ಎತ್ತಕ್ಕೆ ಹೋಗಲ್ಲ ಅಂಥವು ಪಾದ. ನಿಜವಾದಲ್ಲವ? ಎಷ್ಟು ವರ್ಷದಿಂದ ಅದಾವು? 50 ವರ್ಷದಿಂದ. ಇಲ್ಲೊಂದು ಅದಾವ, ಇವು ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲಿ ಬರ್ದಾವ ನೋಡ್ರಿ ಪಂಚಮುಖಿ ಪಾದರಕ್ಷೆಗಳು ಅಂತೇಳಿ. ನೀವು ನಮಸ್ಕಾರ ಮಾಡ್ಕೋರಿ ಅಲ್ಲಿಂದನ. ಅಂದ್ರೆ ಭಾಳ ಅಂದ್ರೆ ಭಾಳ ಶಾಕ್ ಆಗತೈತಿ. ಏನಂದ್ರೆ ಇಂಥ ದೊಡ್ಡ ಪಾದರಕ್ಷೆಗಳು ನೋಡಿ, ಅದು ಕೂಡ ಪಂಚಮುಖಿ ಆಂಜನೇಯ ಸ್ವಾಮಿದ. ಪಂಚಮುಖಿ ಅವತಾರ ಹೆಂಗೆ ಬಂತಂದ್ರೆ,
ಲಕ್ಷ್ಮಣ ಮತ್ತು ರಾಮನನ್ನು.
I Ravana ಐತಲ್ಲ ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗಿದ್ದ. ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋದಾಗ ಐತಲ್ಲ ಅವನ ಅಹಿ ರಾವಣನ ಹೆಂಗೆ ಅಂತ್ಯ ಮಾಡೋದಂತೇಳಿ ವಿಚಾರ ಮಾಡ್ತಿದ್ದ ಯಾರ? ಆಂಜನೇಯ ಸ್ವಾಮಿ. ಅವಾಗ ವಿಚಾರ ಮಾಡೋತ್ತಾಗೈತಲ್ಲ, ಅದು ಯಾಕೆ ವಿಚಾರ ಮಾಡತ್ತಿದ್ದಂದ್ರೆ 5 ದೀಪಗಳಿದ್ವು ಅಲ್ಲಿ. 5 ದೀಪಗಳ ಒಂದ ಸಾರಿ ಐತಲ್ಲ ಆರಿಸ್ಬೇಕಿತ್ತ. ಅದೈತಲ್ಲ ಒಂದ ಸಾರಿ ಆರಿಸೋ ಸಲಾಗೈತಲ್ಲ ಆಂಜನೇಯ ಸ್ವಾಮಿ ಪಂಚಮುಖಿ ಅವತಾರ ತೆಗೆದುಕೊಂಡ. ಅದೈತಲ್ಲ ಅಹಿ ರಾವಣ ಯಾರಂದ್ರೆ ರಾವಣನ ತಮ್ಮ ಅವ. 5 ದೀಪನ ಒಂದ ಸಲ ಆರಿಸ್ಬೇಕಂತೇಳಿ ಬೇಡ್ಕೊಂಡಿದ್ದೆ ಆಂಜನೇಯ ಸ್ವಾಮಿ ಐತಲ್ಲ 4 ಮತ್ತು ಮುಖಗಳನ್ನ ಪಡೆದುಕೊಂಡು ಆ ದೀಪನ ಆರಿಸಿದ ಅಂತೇಳಿ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳು ಐತಲ್ಲ 12 ವರ್ಷಗಳ ಕಾಲ ತಪಸ್ ಮಾಡಿ ಪಂಚಮುಖಿಯ ದರ್ಶನವನ್ನು ಪಡೆದುಕೊಂಡ್ರು ಅಂತೇಳಿ ಹೇಳ್ತಾರೆ. ಅದು ಈ ಕಾಲ 12 ವರ್ಷಗಳ ಕಾಲ ತಪಸ್ ಮಾಡಿ ಅವ್ರ ದರ್ಶನ ಪಡೆದುಕೊಂಡಂತೇಳಿ ಇತಿಹಾಸ ಮತ್ತೆ ಹೇಳುತ್ತೆ. ಅದು ಕೂಡ ಯಾವಾಗಂದ್ರೆ 16ನೇ ಶತಮಾನದಲ್ಲಿ. ಹಂಗೆ ಐತಲ್ಲ ಒಂದು ಸ್ವಲ್ಪ ನಡ್ಕೊತ ಬಂದ್ರೆ ಇಲ್ಲೇ ಒಂದು ದೇವಸ್ಥಾನ ಐತಿ, ಆ ಲಕ್ಷ್ಮೀ ದೇವಸ್ಥಾನ. ಅಲ್ಲಿ ಐತಲ್ಲ ನೀವು ನಮಸ್ಕಾರ ಮಾಡಬೇಕು. ಮತ್ತು ನಮಸ್ಕಾರ ಮಾಡಿದ ಮೇಲೆ ಐತಲ್ಲ ಅಲ್ಲಿ ಒಂದು ಗುಡ್ಡ ಐತಿ, ಅಲ್ಲಿ ಹಂಗೆ ನಡ್ಕೊತ ಹೋಗೋತ್ತಾಗ ಅದಕ್ಕೇನ್ರ ನಿಮ್ದು ಬೆನ್ನು ಏನರ ಹಚ್ಚಿದ್ರ ನಿಮ್ದು ಏನು ಬ್ಯಾಕ್ ಪೇನ್ ಐತಲ್ಲ ಬ್ಯಾಕ್ ಪೇನ ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೈತಲ್ಲ ನಾನು ಒಂದ್ಸಲ ನೆಕ್ಸ್ಟ್ ಟೈಮ್ ಬಂದಾಗ ಅಲ್ಲಿ ಹಚ್ಚಿದ್ನಿ, ನನಗೊಂದು ಸ್ವಲ್ಪ ಬ್ಯಾಕ್ ಪೇನ್ ಕಮ್ಮಿ ಆಗಿತ್ತು. ನೀವು ಒಂದ್ಸಲ ಬಂದಾಗ ಐತಲ್ಲ ಅಲ್ಲಿ ಬೆನ್ನು ಹಚ್ಚಿರಿ, ಮತ್ತು ನಿಮ್ಮದು ಬ್ಯಾಕ್ ಪೇನ್ ಕಮ್ಮಿ ಆಗ್ತೈತಿಲ್ಲೋ ಅಂತೇಳಿ ಚೆಕ್ ಮಾಡಿರಿ. ಮತ್ತು ಆದ್ರೆ ಚಲೋ ಆಗ್ತೈತಿ. ನನಗೇನು ನಂದೇನು ಹೋದೈತಿ, ನಿಮ್ಮ ಬ್ಯಾಕ್ ಪೇನ್ ಕಮ್ಮಿ ಆದ್ರೆ ನಿಮ್ಗೆ ಚಲೋ ಅಲ್ಲ. ಒಂದ್ಸಲ ಬರ್ರಿ ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಕಡೆ ಬಂದಾಗ ಇದು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಭಾಳಷ್ಟು ಮಂದಿಗೆ ಗೊತ್ತಿರಲ್ಲ. ಏನಂದ್ರೆ ಅಲ್ಲಿ ಲಕ್ಷ್ಮೀ ದೇವಸ್ಥಾನ ಕಡೆ ಬಂದು ಬೆನ್ನು ಹಚ್ಚಿದ್ರೆ ಬ್ಯಾಕ್ ಪೇನ್ ಕಮ್ಮಿ ಆಗ್ತೈತೆ ಅಂತೇಳಿ ಇದು ನಾನು ನಿಮ್ಗೆ ಹೇಳತ್ತೀನಿ. ಗುರು ಈಗೇನು ತಾವು ನೋಡಾತಿರಲ್ಲ, ಇದೈತಲ್ಲ ದಿಂಬ್ ಅಂತೇಳಿ, ಇದು ಕೂಡ ನೋಡ್ಬೋದು ಯಾವ ರೀತಿ. ಅಲ್ಲಿ ಇನ್ನೊಂದು ಐತಿ, ಅದು ನಿಮ್ಗೆ ಕಾಣತೈತೆ ಅನ್ಕೋತೀನಿ. ಅದು ಕೂಡ ಐತಲ್ಲ ಯಾರೋ ಮನುಷ್ಯ ಇಟ್ಟಾರಗತೆ ಅನಿಸ್ತೈತಿ, ಆದ್ರೆ ಅದು ಇಟ್ಟಿದ್ದಲ್ಲ, 16ನೇ ಶತಮಾನದಿಂದ ಹಂಗೆ ನ್ಯಾಚುರಲ್ ಹುಟ್ಟಿಕೊಂಡಿರುವ ಒಂದು ಗುಡ್ಡ ಅಂತ ಹೇಳ್ತೀನಿ. ಇದು ಎಲ್ಲ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೋಡಕ್ಕೆ ಬಂದಿರ್ತೇವಲ್ಲ, ಹಾಗೈತಲ್ಲ ಇದು ನಮಗೆ ನೋಡಕ್ಕೆ ಸಿಗ್ತೈತಿ. ಇದ್ರದ್ದು ಹೆಸರು ಏನಪ್ಪ ಅಂದ್ರೆ ಪುಷ್ಪಕ ವಿಮಾನ. ಏನು ನೀವು ನೋಡಕ್ಕೆ ಬರ್ತಿರಲ್ಲ, ನೋಡಕ್ಕೆ ಬಂದಾಗ ನೀರಿನ ಬಾಟ್ಲಿ ಎಲ್ಲ ತೊಗೊಂಬರ್ರಿ. ನೀರಿನ ಅಡ್ಕೆ ಭಾಳ ಅಂದ್ರೆ ಭಾಳ ಆಗ್ತಾವ. ಈಗ ಮಳೆಗಾಲದಾಗೂ ಇಷ್ಟು ಗರಂ ಆಗತೈತಿ, ಇಷ್ಟು ಸೆಕೆ ಆಗತೈತಿ. ಅದು ಎದಕ್ಕಂತೇಳಿ ನನಗೆ ತಿಳಿವಾತ. ನಮ್ಮ ಪಯಣ ನಮ್ಮ ರಾಬೋಟ್ ಕೂಡ ನಿಂತೈತಿ.
ಬಿಚ್ಚಾಲಿ.
ನಮ್ಮ ರಾಬೋಟ್ ಜೊತೆ ನಾವು ಹೋಗೋನು. ಇಲ್ಲೇನಾದ್ರೂ ನೀವು ಬಂದಾಗ ನಿಮ್ಗೆ ಐತ್ಲ ಇವು ಒಂದು 5 ಪ್ಲೇಸ್ ಅದಾವ. 5 ಪ್ಲೇಸ್ ನೀವು ನೋಡ್ತೀರ ಅಂದ್ರೆ ಟಮ್ ಟಮ್ ಗಾಡಿಗಳು ಅದಾವ. ಅವ್ರ ಐತಲ್ಲ 150 ರೂಪಾಯಿ ಕೊಟ್ರಿ ಅಂತ ತಿಳ್ಕೊರಿ, ನಿಮ್ಗೆ 5 ಪ್ಲೇಸ್ ಎಲ್ಲ ಅವ್ರ ಅಡ್ಡಾಡಿಸ್ತಾರ, ಅಡ್ಡಾಡ್ಬೋದು ಅಂತ ಹೇಳ್ತೀನಿ. ಅದು ಬಂದಾಗ ಮಿಸ್ ಮಾಡಕ್ಕೆ ಹೋಗ್ಬಿಡ್ರಿ. ಈಗೇನು ತಾವು ನೋಡತ್ತಿರಲ್ಲ, ಇದು ಶ್ರೀ ಅಪ್ಪಣ್ಣಾಚಾರ್ಯರ ಮನೆ. ಅಂದ್ರೆ 16ನೇ ಶತಮಾನದಲ್ಲಿ 13 ವರ್ಷಗಳ ಕಾಲ ಅವ್ರು ಐತಲ್ಲ ಮೊದಲು ಇಲ್ಲೇ ಇದ್ರು ಅಂತ ಹೇಳ್ತಾರ. ಇದೇ ಮನೆ ಅವ್ರು ಇದ್ದಿದ್ದ. ಈಗೂ ನೋಡ್ಬೋದು ಯಾವ ರೀತಿ ಐತೆ ಅಂತೇಳಿ, ಈ ರೀತಿ ಐತಿ. ಮತ್ತು ಪ್ರತಿನಿತ್ಯ ಭಾಳಷ್ಟು ಭಕ್ತಾದಿಗಳೆಲ್ಲ ಬರ್ತಾರೆ ಇಲ್ಲಿ. ಎಲ್ಲ ರೀತಿ ಮೂರ್ತಿ ಎಲ್ಲ ಮಾಡಿಟ್ಟಾರ. ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳು ಐತಲ್ಲ ಅಲ್ಲಿ ಮಕ್ಕೊಂತಿರಲ್ಲ, ಅದು ಜಾಗ ಅಲ್ಲಿ ನೀವು ನೋಡ್ಬೋದು ಯಾವ ರೀತಿ ಐತೆ ಅಂತೇಳಿ. ಅದು ಕೂಡ ಭಾಳ ಅಂದ್ರೆ ಚಲೋ ಐತಿ. ಮತ್ತು ಅಲ್ಲೆಲ್ಲ ಭಾಳಷ್ಟು ಮಂದಿ ರೊಕ್ಕ ಎಲ್ಲ ಹಾಕತ್ತಾರ. ಆದ್ರೆ ಐತಲ್ಲ ಶ್ರೀ ರಾಘವೇಂದ್ರ ಸ್ವಾಮಿ 16ನೇ ಶತಮಾನದಲ್ಲಿ ಅಲ್ಲಿರ್ತೀರ. ಮತ್ತು ಇಲ್ಲೊಂದು ಬೋರ್ಡ್ ಐತೆ ನೋಡ್ಬೋದು, ಶ್ರೀ ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ಬೃಂದಾವನ ದಾರಿ. ಶ್ರೀ ಅಪ್ಪಣ್ಣಾಚಾರ್ಯರು ಯಾರಂದ್ರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳದಾರಲ್ಲ ಅವರ ಶಿಷ್ಯರು. ಇಲ್ಲ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಇಲ್ಲಿ ಬಂದಾಗ ಅರ್ಥ ಆಗತ್ತೈತೆ ಅಂದ್ರೆ ಅವ್ರ ಬಗ್ಗೆ ಎಷ್ಟು ತಿಳ್ಕೊಂಡ್ರು, ಎಷ್ಟು ಮಾಡಿದ್ರು, ಅವ್ರ ಬಗ್ಗೆ ಮುಗಿಯಲಾರದ ಒಂದು ಅಧ್ಯಾಯ ಅನ್ಸತೈತಿ. ಅಂದ್ರೆ ಭಾಳಷ್ಟು ವಿಷಯಗಳದಾವ ಅವ್ರ ಬಗ್ಗೆ ತಿಳ್ಕೊಳಕ, ಅವ್ರಿಗೈತ್ಲ ಅವ್ರ ಕಡೆ ಭಕ್ತಿಯಿಂದ ಮೂಡಾಕ ಅಂಥ ಮಹಾನ್ ವ್ಯಕ್ತಿಗಳು ಇವತ್ತು ನಾವು ನೋಡಕ್ಕೆ ಬಂದೀವಿ. ಮತ್ತು ನಮಸ್ಕಾರ ಮಾಡಿ ಪುನೀತರಾಗಿವಿ ಅಂತೇಳಿ ನಾ ಹೇಳ್ತೀನಿ.
ಇದೇನು ನೋಡತ್ತಿರಲ್ಲ ನೀವು, 2019ರಲ್ಲಿ ಇದೆಲ್ಲ ಬಿದ್ದಿತ್ತು. ತುಂಗಭದ್ರಾ ನದಿ ಇದೆಲ್ಲ ಫ್ಲೋ ಆಗಿ ಇದೆಲ್ಲ ಬಿದ್ದಿತ್ತು. ಮತ್ತು ಇದೆಲ್ಲ ರೀಕನ್ಸ್ಟ್ರಕ್ಷನ್ ಮಾಡ್ಯಾರ.
ಇದು ಏಕಶಿಲಾ ಬೃಂದಾವನ ಅಲ್ಲಿ ಐತಿ, ಅದು ತೋರಿಸ್ತೀನಿ. ಮತ್ತು ಎಲ್ಲರಿಗೂ ರಾಯರ ಐತಲ್ಲ ಐಶ್ವರ್ಯ, ಆರೋಗ್ಯ, ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾ ರಾಯರ ಕಡೆ ಬೇಡ್ಕೊಂತೀನಿ. ಇದು ಕೂಡ ಅಪ್ಪಣ್ಣಾಚಾರ್ಯರು ಇಲ್ಲ ಪ್ರತಿದಿನ ಐತಲ್ಲ ಮಂತ್ರಾಲಯಕ್ಕೆ ಹೋಗ್ತಿದ್ರು. ಆಗೈತಲ್ಲ ಗುರು ರಾಘವೇಂದ್ರ ಸ್ವಾಮಿಗಳು ಇಲ್ಲೇ ಬಂದಿತ್ತಲ್ಲ, ನೀನೈತಲ್ಲ ನನಗೈತಲ್ಲ ಅಲ್ಲಿ ಮಠ ಬರಾಕ್ ಬೇಡ, ಅಲ್ಲೇ ಒಂದು ಏಕಶಿಲಾ ನನ್ನನ್ನು ಸೃಷ್ಟಿ ಮಾಡು, ನಾನೇ ಇಲ್ಲಿ ಬರ್ತೀನಿ ಅಂತೇಳಿ ಹೇಳಿದ್ರಂತ. ಅದಕ್ಕಾಗಿ ಐತಲ್ಲ ಅಪ್ಪಣ್ಣಾಚಾರ್ಯರು ಮಾಡಿದ ಏಕಶಿಲಾ ಬೃಂದಾವನ ಇವತ್ತೈತಲ್ಲ ಭಾಳಷ್ಟು ಭಕ್ತಾದಿಗಳು ಬಂದೆಲ್ಲ ನಮಸ್ಕಾರ ಮಾಡ್ತಾರ. ಏಕಶಿಲಾ ಬೃಂದಾವನಕ್ಕೈತಲ್ಲ ಫೋಟೋ ಎಲ್ಲ ಅಲೌಡ್ ಇಲ್ಲ, ಅದಕ್ಕೈತ್ಲ ನಿಮ್ಗೆ ಅದೆಲ್ಲ ನಿಮ್ಗೆ ತೋರಿಸಿಲ್ಲ. ಇಲ್ಲಿ ಐತ್ಲ ಈ ಊರಿಗೆ ಬಂದಾಗ ನಿಮ್ಗೆ ಗೊತ್ತಾಗ್ತೈತಿ ಅದ್ರ ಕತಿ. ಮತ್ತು ಇಲ್ಲಿ ಐತ್ಲ ಅವ್ರು ಹೇಳ್ತಾರ, ಗುರೂಜಿಗಳು ಅದಾರ, ಅವ್ರು ಐತ್ಲ ಭಾಳ ಚಲೋ ತಮ್ಮ ಎಕ್ಸ್ಪ್ಲೇನ್ ಮಾಡಿರಲ್ಲಿ. ಮತ್ತು ಅಲ್ಲಿ ನೀವು ಬಂದಾಗ ಮತ್ತೆ ಏಕಶಿಲಾ ಬೃಂದಾವನ ನೋಡಿದಾಗ ನಿಮ್ಗೆ ತಿಳಿತೈತಿ ಇದೇನು ಇದ್ರ ಮಹತ್ವ ಏನಂತೇಳಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಈ ಬ್ಲಾಗ್ನ ಯಾರ್ಯಾರು ಲೈಕ್ ಮಾಡಿಲ್ಲ ದಯಮಾಡಿ ಲೈಕ್ ಮಾಡಿ. ಮತ್ತೆ ಮುಂದಿನ ಬ್ಲಾಗ್ದಲ್ಲಿ ಸಿಗ್ತಾ ಇರ್ತೀನಿ. ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡೋಗ್ರಿ. ಯಾಕಂದ್ರೆ ಇಂಥ ವಿಶೇಷವಾದ ಬ್ಲಾಗ್ ಎಲ್ಲ ನಾ ಬಿಟ್ಟಾಗ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಅದಕ್ಕೆ ಮತ್ತೆ ಸಿಗೋಣ. Take care, bye bye.